ನನಗೆ ಪರಿಚಿತವಾದದ್ದು ಒಂದು ಹೋರಾಟದ ನಾಡು ಅಂತೇಳಿ. ಎಲ್ಲ ಹೋರಾಟಗಳು ಇಲ್ಲಿ ಮೂಡಿ ಕರ್ನಾಟಕದಾದ್ಯಂತ ಹರಡಿದೆ. ಹೀಗಾಗಿ ಕೋಲಾರದ ಬಗ್ಗೆ ನನಗೆ ವಿಶೇಷವಾದ ಗೌರವ ಮತ್ತು ಮಮತೆ. ನನಗೆ ರಾಮಯ್ಯನವರು ಈ ನಾಟಕೋತ್ಸವದ ಚಾಲನೆಗೆ ಬರಬೇಕು ಅಂತ ಕೇಳ್ಕೊಂಡಾಗ ಆಶ್ಚರ್ಯ ಆಯಿತು. ಮಾವಳ್ಳಿಯವರಾಗಲಿ, ಚೇತನ್ ಅವರಾಗಲಿ, ರಾಮಯ್ಯನವರಾಗಲಿ ಪ್ರಭುತ್ವದ ವಿರುದ್ಧ ಯಾವತ್ತೂ ಇರೋರು. ನಾನು, ನಾರಾಯಣ, ಅಕ್ರಮ್ ಪಾಷ ಅವರು ಪ್ರಭುತ್ವದ ಒಳಗಡೆ ಇರೋರು. ಅದೇ ಕಾರಣಕ್ಕೆ ನನಗೆ ಇದ್ದಾಗ ಆಶ್ಚರ್ಯ ಆಯಿತು ಮತ್ತೆ ಸಂತೋಷ ಕೂಡ ಆಯಿತು. ಪ್ರಭುತ್ವದ ಒಳಗಡೆ ಇದ್ದು ಕೂಡ ಏನೋ ನಾವು ಸ್ವಲ್ಪ ಜನಪರವಾಗಿ ಆಲೋಚನೆ ಮಾಡೋದಕ್ಕೆ ಶಕ್ತಿ ಇದೆ ಅಂತ ಹೇಳಿ ನಮ್ಮ ಸ್ನೇಹಿತರ ನಮ್ಮ ಬಗ್ಗೆ ಒಂದು ಭಾವನೆಯನ್ನು ಇಟ್ಕೊಂಡಿದಾರಲ್ಲ ಅಂತೇಳಿ ಬಹಳ ಸಂತೋಷ ಆಯಿತು. ಹೀಗಾಗಿ ಈ ನಾಟಕೋತ್ಸವದ ಚಾಲನೆಯನ್ನ ಅತ್ಯಂತ ಸಂತೋಷ, ಉತ್ಸಾಹ ಮತ್ತು ನನ್ನ ಒಳಗೆ ಒಬ್ಬ ನಟ ಏನಿದ್ದಾನೆ ಅವನ ಮೂಲಕ ನಾನು ಚಾಲನೆಯನ್ನ ಗೊಳಿಸಿದ್ದೆ. ನಾನು ಕೂಡ ಮಂಡ್ಯದ ಗೆಳೆಯರ ಬಳಗದ ಹವ್ಯಾಸಿ ತಂಡದಲ್ಲಿ ಇದ್ದವನು. ಹೀಗಾಗಿ ಇಂಥ ನಾಟಕೋತ್ಸವದ ಚಾಲನೆ ಮಾಡುವಾಗ ಎಲ್ಲ ಪೂರ್ವ ನೆನಪುಗಳು ಮೂಡಿ ಬರ್ತವೆ. ಕೋಟ್ಗಾನಹಳ್ಳಿಯವರ ಆದಿಮ ಕಟ್ಟುವಿಕೆಯನ್ನು ನಾನು ನೋಡಿದ್ದೀನಿ. ಈಗ ಬುಡ್ಡಿ ದೀಪವನ್ನು ನೋಡ್ತಾ ಇದ್ದೀವಿ. ಇದೊಂದು ನಾನು ಬಹಳ ಪಾಸಿಟಿವ್ ಆಗಿ ಹೇಳ್ತಾ ಇದ್ದೀನಿ, ನೆಗೆಟಿವ್ ಆಗಿರ್ಬೋದು, ತಗೊಳ್ಬಾರ್ದು ಯಾರು. ತಲೆ ಕೆಟ್ಟವರು ಸಮಾಜಕ್ಕೆ ಬೇಕು, ಉಲ್ಟಾ ಪಲ್ಟಾ ಯೋಚನೆ ಮಾಡೋರು ಸಮಾಜಕ್ಕೆ ಬೇಕು, ಕಾಲಿಗೆ ಕಣ್ಣು ಮೂಡ್ಸ್ಕೊಂಡು ಓಡಾಡೋರು ಸಮಾಜಕ್ಕೆ ಬೇಕು. ಅದನ್ನು ಬಹಳ ಇತ್ಯಾತ್ಮಕವಾಗಿ ಪಾಸಿಟಿವ್ ಆಗಿ ಹೇಳ್ತಾ ಇದ್ದೀನಿ ನಾನು. ಇಡೀ ಸಮಾಜವನ್ನ ಒಂದು ವಿಭಿನ್ನವಾಗಿ ನೋಡಿ ಇಲ್ಲಿ ಎಲ್ಲರೂ ಕೂಡ ಸಂತೋಷದಿಂದ, ಸಹನೆಯಿಂದ ಸಹಬಾಳ್ವೆ ನಡೆಸಬಹುದು ಅನ್ನುವ ಭರವಸೆಯನ್ನ ಇಂಥವ್ರು ಮಾತ್ರ ಮೂಡಿಸುವುದಕ್ಕೆ ಸಾಧ್ಯ. ಜೊತೆಗೆ ಒಂದು ವಿಭಿನ್ನವಾದ ಆಲೋಚನಾ ಕ್ರಮವನ್ನ ಇಂಥವ್ರು ಮಾತ್ರ ರೂಪಿಸುವುದಕ್ಕೆ ಸಾಧ್ಯ. ಇವತ್ತು ಆ ಮಕ್ಕಳನ್ನ ನೋಡೋದು ಖುಷಿ ಆಗ್ತದೆ ನನಗೆ. ಯಾರು ಒಂದೇ ನಮ್ಮ ನಾರಾಯಣ ಹೇಳ್ತಾರೆ, ಬಂದ್ರಿ ಮೇಲೆ ಪ್ಲೀಸ್ ಕಮ್, ಶ್ರೀನಾಥ್ ಅವ್ರು ಬನ್ನಿ ಪ್ಲೀಸ್ ಕಮ್, ರವಿ ಅವ್ರು ಬನ್ನಿ.
ಒಂದೇ ಒಂದು ಡೈಲಾಗ್ ಆ ಕಡೆ ಈ ಕಡೆ ಮಾಡಲಿಲ್ಲ. ಬಹಳ ಕಷ್ಟ. 10 ದಿವಸದಲ್ಲಿ ತರಬೇತಿ ಮಾಡಿ ಹಾಡು, ಕುಣಿತ, ಒಂದೇ ಒಂದು ಸ್ಟೆಪ್ ಆ ಕಡೆ ಈ ಕಡೆ ಹಾಕ್ಲಿಲ್ಲ ಅವರು. ಬಹಳ ಅಷ್ಟು ನಮ್ಮ ಮಕ್ಕಳು ಸರಿಯಾದ ತರಬೇತಿ ಇದ್ರೆ, ಸರಿಯಾದ ಮಾರ್ಗ ತೋರಿಸಿದ್ರೆ ಇವತ್ತು ಹಾರ್ಟ್ಕೋಟ್ ಇಂಗ್ಲಿಷ್ನ ಮೀರಬಲ್ಲರು ಅನ್ನೋದಕ್ಕೆ ಇದೊಂದು ಉದಾಹರಣೆ. ನಾನು ಬಹಳ ಸಂತೋಷದಿಂದ ಈ ನಾಟಕೋತ್ಸವಕ್ಕೆ ಚಾಲನೆಯನ್ನು ನೀಡಿದ್ದೇನೆ. ರಾಮಯ್ಯನವರು, ನಮ್ಮ ಮಾವಳ್ಳಿಯವರು ಎಲ್ಲ ಏನು ಇಲ್ಲಿ ಬಂದಿದಾರೋ ಅವರೆಲ್ಲರ ಯೋಚನಾ ಕ್ರಮ ಬಹಳ ವಿಭಿನ್ನವಾಗಿದೆ, ಸಮಾಜಕ್ಕೆ ಬೇಕಾಗಿದೆ. ನಾವೆಲ್ಲ ಯೋಚನೆ ಮಾಡ್ತೀವಿ ದೇವರಿಂದ ನಮಗೆ ಬಿಡುಗಡೆ ಅಂತೇಳಿ, ಆದ್ರೆ ಅವರೆಲ್ಲ ಯೋಚನೆ ಮಾಡ್ತಾರೆ ನಮ್ಮಿಂದ ದೇವರಿಗೆ ಬಿಡುಗಡೆ ಆಗ್ಬೇಕು ಅಂತ. ಅದು ನಮಗೆ ಬೇರೆ ಬೇರೆ ತರ ಅನಿಸ್ಬೋದು, ಆದ್ರೆ ಅವರೆಲ್ಲ ಆ ರೀತಿ ಯೋಚನೆ ಮಾಡೋದ್ರಿಂದ ನಮ್ಮಲ್ಲೂ ಕೂಡ ಒಂದು ಜೀವಂತಿಕೆ, ಯೋಚನೆ ಮಾಡುವ ರೀತಿಯಲ್ಲಿ ವಿಭಿನ್ನತೆಯನ್ನ ಮೂಡಿಸೋದಕ್ಕೆ ಸಾಧ್ಯ. ಎಲ್ಲರೂ ಹೇಳ್ತಾರೆ, ಎಲ್ಲ ತುಳಿತಕ್ಕೆ ಒಳಗಾದವರಿಗೆ ಅಕ್ಷರ ಬಿಡುಗಡೆಯನ್ನು ನೀಡ್ತು ಅಂತೇಳಿ. ಆದರೆ ರಾಮಯ್ಯನವರು, ನಮ್ಮ ಬಕಾಳ ಸಿದ್ದಯ್ಯನವರು, ಮಾವಳ್ಳಿ ಶಂಕರ್ ಅವರೆಲ್ಲ ಯೋಚನೆ ಮಾಡ್ತಾರೆ, ತುಳಿತಕ್ಕೆ ಒಳಗಾದವರಿಂದ ಮುಟ್ಟೋದ್ರಿಂದ ಅಕ್ಷರ ಬಿಡುಗಡೆಗೊಳ್ತು ಅಂತ ಹೇಳಿ. ಈ ಹಿನ್ನೆಲೆ ಒಳಗೆ ಈ ನಾಟಕೋತ್ಸವಕ್ಕೆ ವಿಶೇಷವಾದ ಅರ್ಥ ಇದೆ. ಅವರೆರಡು ಅವರ ಕರುಳಿನ ಹಾಡು, ಇದು ಇಡೀ ನಾಟಕ ಅವರ ಕರುಳಿನ ಹಾಡು ಅಂತ. ನನಗೆ ಖುಷಿ ಆಗ್ತದೆ ಇವತ್ತು. Is looking like a young boy. It was there in him. He is telling me, somebody made me. It was there in him. And ನಮ್ಮ ನಾರಾಯಣವರು ಇವರೆಲ್ಲ ಸೇರಿ ಅವ್ರನ್ನ ಅತ್ಯಂತ ಪ್ರೀತಿ ಮತ್ತು ಜತನದಿಂದ ಕಾಯ್ಕೊಂಡಿದ್ದಾರೆ. ನಾನು ಮತ್ತೊಮ್ಮೆ ಇಲ್ಲಿ ಬಂದಿರತಕ್ಕಂಥ ಮಾವಳ್ಳಿ ಅವರಿಗೆ, ನಮ್ಮ ಅಹಿಂಸಾ ಚೇತನ್ ಅವರಿಗೆ, ರಾಮಯ್ಯನವರಿಗೆ ಮತ್ತು ಎಲ್ಲ ಮಕ್ಕಳಿಗೆ, ಇವ್ರ ಜೊತೆ ಇವ್ರ ತಂಡದ ಎಲ್ಲರಿಗೆ, ಶ್ರೀನಾಥ್ ಅವರಿಗೆ, ನಾರಾಯಣ್ ಅವರಿಗೆ, ಅಕ್ರಮ್ ಪಾಷಾ ಅವರಿಗೆ, ಎಲ್ಲರಿಗೂ, ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳಿ, ಕೋಲಾರ ಹೋರಾಟದ ನಾಡು, ಆ ಹೋರಾಟದ ನೆಲೆ ಹಾಗೆ ಇರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.